ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಿ.ಟಿ.ರವಿ ವಿಚಾರದಲ್ಲಿ ಬಿಜೆಪಿ ಸಮರ್ಥನೆ ದುರಾದೃಷ್ಟಕರ ಎಂದು ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ಹೌದು, ಪುತ್ತೂರಿನಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಸಚಿವ ದಿನೇಶ್ ಗುಂಡೂರಾವ್, ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಸಿ.ಟಿ.ರವಿ ಹೇಳಿರುವ ವಿಡಿಯೋ ನಾವು ನೋಡಿದ್ದೇವೆ. ಇದು ಕಟ್ಟುಕತೆಯಲ್ಲ. ಪರಿಷತ್ನಲ್ಲಿರುವ ಅನೇಕ ಸದಸ್ಯರು ಇದನ್ನು ನೋಡಿದ್ದಾರೆ. ಸಿ.ಟಿ.ರವಿ ಹೇಳಿಕೆ ಸಹಿಸಲು ಅಸಾಧ್ಯವಾದದ್ದು. ಈ ಹೇಳಿಕೆಗೆ ಅಗತ್ಯವಾಗಿ ಕಾನೂನು ಕ್ರಮ ಆಗಬೇಕಿದೆ. ಸಭಾಪತಿಗಳು ಈ ವಿಚಾರವನ್ನು ಪ್ರಿವಿಲೇಜ್ ಕಮಿಟಿಗೆ ನೀಡಿದ್ದಾರೆ. ಸಿ.ಟಿ.ರವಿ ಹೇಳಿಕೆಗೆ ಬಿಜೆಪಿ ಪಕ್ಷದ ವಿರೋಧವೂ ಇಲ್ಲ, ಖಂಡನೆಯೂ ಇಲ್ಲ. ಬಿಜೆಪಿಯವರು ದೇವರು, ಧರ್ಮ, ಭಾರತ್ ಮಾತಾ ಕಿ ಜೈ ಮಾತ್ರ ಹೇಳೋದು, ಆದರೆ ಮಹಿಳೆಯರ ಬಗ್ಗೆ ಅವರಿಗೆ ಗೌರವವಿಲ್ಲ. ಸಿ.ಟಿ.ರವಿಗೆ ನ್ಯಾಯಾಲಯದಲ್ಲಿ ಬೇಲ್ ಸಿಕ್ಕಿರೋದು ಕಾನೂನು ಕ್ರಮ, ಬೇಲ್ ಸಿಕ್ಕಿದೆ ವಿಚಾರದಲ್ಲಿ ಬಿಜೆಪಿ ಡ್ರಾಮಾ ಮಾಡುತ್ತಿದೆ. ಸಿ.ಟಿ.ರವಿ ಕೊಲ್ಲಿ ಕೊಲ್ಲಿ ಎನ್ನುತ್ತಾರೆ, ಅವರನ್ನು ಕೊಂದು ನಮಗೇನು ಆಗಬೇಕಿದೆ? ಬಿಜೆಪಿಯವರು ನಾಟಕ ಮಾಡುತ್ತಿದ್ದಾರೆ. ಸಿ.ಟಿ.ರವಿ ವಿಚಾರದಲ್ಲಿ ಆರ್ಎಸ್ಎಸ್ ಮತ್ತು ಸಂಘಟನೆಗಳ ನಿಲುವೇನು? ಅವರ ನಿಲುವನ್ನು ಜನತೆಯ ಮುಂದೆ ಸ್ಪಷ್ಟಪಡಿಸಬೇಕು. ಸಿ.ಟಿ.ರವಿ ತನ್ನ ತಪ್ಪನ್ನು ಒಪ್ಪಿಕೊಳ್ಳಬೇಕು, ತಕ್ಷಣವೇ ಕ್ಷಮಾಪಣೆ ಕೇಳಬೇಕು. ಅದು ಬಿಟ್ಟು ಹೇಳಿಕೆ ನೀಡಲೇ ಇಲ್ಲ ಎಂದು ಸುಳ್ಳು ಹೇಳುವುದನ್ನು ಬಿಡಬೇಕು. ಬಿಜೆಪಿ ವಿರುದ್ಧ ದಿನೇಶ್ ಗುಂಡೂರಾವ್ ವಾಗ್ದಾಳಿ ನಡೆಸಿದರು.
ಸರ್, ಈಗ ನಿನ್ನೆಯ ಸಿ.ಟಿ. ರವಿಯ ಒಂದು ಪ್ರಕರಣ ಸರ್ಕಾರಕ್ಕೆ ಮುಖಭಂಗ ಅಂತೇಳಿ ಬಿಜೆಪಿ ಹೇಳಿದೆ ಅದಕ್ಕೆ.
ನೋಡಿ, ಸಿ.ಟಿ. ರವಿಯವರ ಹೇಳಿಕೆ ಏನಿದೆ ಅದರ ಬಗ್ಗೆ ಇವತ್ತು ಬಿಜೆಪಿಯವರು ಸಮರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು ದುರಾದೃಷ್ಟಕರ. ಮತ್ತು ಇವತ್ತು ವಿಡಿಯೋವನ್ನು ನಾವೆಲ್ಲ ನೋಡಿದ್ದೇವೆ. ನಮ್ಮ ಎಲ್ಲ ಸ್ಥಳೀಯ ನಮ್ಮ ಕಾಂಗ್ರೆಸ್ಸಿನ ಲೀಡರ್ಸ್ ಎಲ್ಲ ಇದ್ದರು. ಇದನ್ನು ಕಟ್ಟುಕತೆ ಏನಲ್ಲ, ಕಟ್ಟುಕತೆ ಮಾಡೋದಕ್ಕೆ ನಮಗೇನು ಅವಶ್ಯಕತೆ ಏನಿಲ್ಲ. ಅಲ್ಲಿ ನಮ್ಮ ಅನೇಕ ಸದಸ್ಯರುಗಳು ಅವರ ಮುಂದೆನೇ ನಡೆದಿರುವಂಥ ಘಟನೆ. ಆದ್ದರಿಂದ ಒಂದು ಮಹಿಳೆಯ ಬಗ್ಗೆ ಬಿಜೆಪಿಯ ಶಾಸಕ ಈ ಥರ ಮಾತನಾಡಿದಾಗ ಅದು ಹೇಗೆ ಅದನ್ನು ನಾವು ಸಹಿಸ್ಕೋಬೋದು ಹೇಳಿ? ಕಾನೂನು ಪ್ರಕಾರ ಕೂಡ ಅದು ಆ ಥರ ಹೇಳಿಕೆ ಕೊಡೋಂಗಿಲ್ಲ. ಕಾನೂನಿನ ಕ್ರಮಗಳಾಗಲೇಬೇಕು, ಆಗ್ತದೆ. ಪ್ರಿವಿಲೇಜ್ ಕಮಿಟಿ ಕೂಡ ಸ್ಪೀಕರ್ ಅದನ್ನು ರೆಫರ್ ಮಾಡಿದ್ದಾರೆ. ಸಿ.ಟಿ. ರವಿ ಅವರು ಹೇಳೋದ್ರ ಬಗ್ಗೆ ಯಾವ ಅನುಮಾನ ಇಲ್ಲ. ಯಾಕೆಂದರೆ ನಮ್ಮವರೆಲ್ಲ ಅಲ್ಲಿ ವಿಟ್ನೆಸಸ್ ಇದ್ದರು ಜೊತೆಯಲ್ಲೇ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನು ಹೇಳಿದ್ರು ಅದನ್ನು ಇಲ್ಲಿ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅಷ್ಟು ಕೆಟ್ಟ ಪದ, ಅದು ಕೆಟ್ಟ ಕೀಳ ಮಟ್ಟದ ಪದ. ಅದನ್ನು ಅದ್ರ ಬಗ್ಗೆ ವಿಷಾದ ಇಲ್ಲ, ಅದ್ರ ಬಗ್ಗೆ ಬಿಜೆಪಿಯವ್ರ ಖಂಡನೆ ಇಲ್ಲ. ಒಂದು ಮಹಿಳೆ ಬಗ್ಗೆ ಇವರು ಕೇವಲ ಮಾತುಗೋಸ್ಕರ ನೀವು ದೇವರು ಧರ್ಮ ಅಂತ ಹೇಳ್ಕೊಳ್ಳುವಂಥವ್ರು ಭಾರತ್ ಮಾತಾಕಿ ಜೈ ಅಂತ ಮಾತೆ ಅಂತ ಹೇಳ್ತಾರಲ್ಲ, ಮತ್ತು ಈ ಥರ ನೀವು ಮಾತೆ ಅವ್ರ ಬಗ್ಗೆ ಮಾತಾಡುವಂಥದ್ದು, ಅದರ ಬಗ್ಗೆ ಅವ್ರು ಮೊದಲು ಪ್ರತಿಕ್ರಿಯೆ ಕೊಡಲಿ. ಅವ್ರನ್ನ ಅರೆಸ್ಟ್ ಮಾಡಿರೋದು ಅದು ಕಾನೂನಿನ ಕ್ರಮ, ಬೇಲ್ ಸಿಕ್ಕಿದೆ, ಅದು ಕಾನೂನು, ಅದು ಬೇರೆ ವಿಚಾರ. ಅದನ್ನು ದೊಡ್ಡ ಡ್ರಾಮಾ ಮಾಡ್ತಾವ್ರು ಅವರು.
ಸಿ.ಟಿ. ರವಿಯನ್ನ ಅವ್ರನ್ನ ಕೊಲ್ಲಬೇಕು ಅಂತ ಹೇಳ್ತಾ ಇದಾರಲ್ಲ ಅವರು, ಸಿ.ಟಿ. ರವಿ ಅವರು ಯಾಕೆ ಕೊಲ್ಬೇಕು ಅವ್ರನ್ನ? ನಾವು ಏನಿದೆ ಅವ್ರನ್ನ ಕೊಲ್ಲೋದು? ಅವ್ರನ್ನ ಕೊಲ್ಬಿಟ್ಟು ನಮ್ಗೆ ಏನು ಸಿಗ್ತದೆ? ಆ ಒಂದು ನೀಚ ಕೆಲಸ ಯಾರ್ದ ಮಾಡ್ತಾರ? ಸುಮ್ಮನೆ ಡ್ರಾಮಾ ಇವೆಲ್ಲ. ಜನರ ಮುಂದೆ ದಾರಿ ತಪ್ಪಿಸ್ಬೇಕು. ನಿಜವಾದ ಇಶ್ಯೂ ಏನು ಹೇಳಿ, ಅದು ನೀವು ಅವ್ರಿಗೆ ಕೇಳಬೇಕು. ಬಿಜೆಪಿಯವ್ರಿಗೆ ನೀವು ಕೇಳಬೇಕು, ಸಂಘ ಪರಿವಾರ ನೀವು ಕೇಳಬೇಕು. ಯಾಕೆ ನೀವು ಸುಮ್ಮನೆ ಇದ್ದೀರಾ? ಒಂದು ಮಹಿಳೆ ಬಗ್ಗೆ ಈ ಥರ ಮಾತಾಡ್ಬಾರ್ದಾ? ನಿಮಗೇನು ಮಾತಾಡ್ತಕ್ಕಂಥ ಹಕ್ಕಿದೆಯಾ? ನೀವು ಯಾಕೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ? ಯಾಕೆ ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ? ಅದನ್ನು ಕೇಳಿ ನೀವು ಮಾಧ್ಯಮದವ್ರು. ನಮಗೆ ಮುಖಭಂಗ ಅಂತ ಹೇಳೋದಕ್ಕಿಂತ ಇಲ್ಲಿ ಆ ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿದಾರಲ್ಲ, ಆ ಪ್ರಶ್ನೆ ಕೇಳಿ ನೀವು.
ಸರ್, ಇದು ವಜಾ ಮಾಡ್ಬೇಕಂತೇಳಿ ಎಂದು ಕೆಲ ಒತ್ತಡ ಬರ್ತಾ ಇದ್ದಾರೆ ಸಿ.ಟಿ. ರವಿಯನ್ನು ನಿಮ್ಮ.
ನೋಡಿ, ಅದೇ ಹೇಳಿದ್ನಲ್ಲ, ಮೊದಲು ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ನಲ್ಲ. ಏನಾದರೂ ಕ್ರಮ ತಗೊಳ್ಳಿ, ಅದನ್ನು ಖಂಡಿಸ್ಲಿ, ಸಿ.ಟಿ. ರವಿ ಅವ್ರು ಕ್ಷಮಾಪಣೆ ಕೇಳಲಿ. ನನ್ನ ವಿಷಯ ಏನೋ ಒಂದು ಗೊತ್ತಿಲ್ಲದೆ ಆದರೂ ಹೇಳಿದೆ ಅಂತ ಏನಾದರೂ ಹೇಳಲಿ ಅವರು. ಅದು ಬಿಟ್ಬಿಟ್ಟು ನಾನು ಹೇಳೇ ಇಲ್ಲ ಅಂತ ಸುಳ್ಳು ಹೇಳ್ತಾರಲ್ಲ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.